ಮೂವತ್ತ ಎರಡು ಕೃಷಿಲ್ ಭಂಡಾರಿ ತಯಾರಾಗಿರಿ.
ವಾ, ನಮ್ಮ ಕೃಷ್ಣ, ನಮ್ಮ ಕೃಷ್ಣ, ನಮ್ಮದು
ಬಂದನೆ ಪಾಪನೆ.
ಬಂದನೆ. ಯಾರು ಬರ್ಲಿಲ್ಲ ಬೂಲ್ಬುತ್ತ
ಆಡಿ ಖುಷಿ ಆಯ್ತು.
ಚೂರು ಬಂದ.
ಹಾಯ್ ಹಾಯ್ ಹಲೋ ನಮಸ್ಕಾರ, welcome back to our YouTube channel I am with my gang. ಮಾತೆಲ್ಲ ಎಂಚೊಲ್ಲರು ಆರಾಮಲ್ಲರ್ತಿ ಎಂಕುಲು ಮಾತೆಲ್ಲ ಆರಾಮದುಲ್ಲ, ಹ್ಯಾಪಿ ಅದುಲ್ಲ. ನಿಕುಲ್ಲ ಮಾತೆಲ್ಲ ಆರಾಮದ ಹ್ಯಾಪಿ ಅದುಲ್ಲ. ಯಾನೆ ಷಷ್ಠಿ ಹೇಗಿದ್ದೀಯಾ?
ನಾ ಚೆನ್ನಾಗಿದ್ದೇನೆ.
ಕೇಳಲ್ವಾ ನೀನು ಎಲ್ಲರೂ ಹೇಗಿದ್ದಾರೆ ಅಂತ?
ಎಲ್ಲರೂ ಹೇಗಿದ್ದೀರಾ?
ನೈಟಲ್ಲಿ ಲಾಗ್ ಮಾಡ್ತಿದ್ದೇವೆ, ಯಾಕೆಂತ ಯೋಚನೆ ಮಾಡ್ತಿದ್ದೀರಾ? ನಾಳೆ ಕೃಷ್ಣ ಜನ್ಮಾಷ್ಟಮಿ ಸೆಲೆಬ್ರೇಷನ್ ಮುಳಿಯದಲ್ಲಿ, ಹಾಗೆ ಮುಳಿಯ ಬೆಳ್ತಂಗಡಿಯಲ್ಲಿ. ಹಾಗೆ ನಮಗೆ ನಮ್ಮ ಬಬ್ಲುಗೆ ಕೃಷ್ಣ ವೇಷ ಎಲ್ಲ ಹಾಕಿಸ್ಲಿಕ್ಕೆ ಉಂಟು. ಬೆಳ್ತಂಗಡಿ ತಾಲೂಕಿನವರಿಗೆ ಮಾತ್ರ ಅಂತೆ. ಹಾಗೆ ಕಾಂಪಿಟೇಷನ್ ಉಂಟಲ್ಲ, ಅದಕ್ಕೋಸ್ಕರ ಇವಾಗ ಪಾಟ್ ಎಲ್ಲ ರೆಡಿ ಮಾಡ್ತಿದ್ದೇವೆ. ಸ್ವಲ್ಪ ಡಿಸೈನ್ ಎಲ್ಲ ಮಾಡಿ ತೋರಿಸ್ತೇನೆ. ಈಗ Bablu ಸಹ ರೆಡಿಯಾಗಿದ್ದಾನೆ. ಅಂದರೆ ಮೇಕಪ್ ಇದು ಮೇಕಪ್ ಅಂದರೆ ಜಾಸ್ತಿ ಹೆವಿ ಮೇಕಪ್ ಎಲ್ಲ ಮಾಡಲಿಕ್ಕೆ ಹೋಗುದಿಲ್ಲ, ಪಾರ್ಲರ್ ಇದ್ದು ಹೀಗೆ ನಾರ್ಮಲಾಗಿ ಕಣ್ಣಿಗೆ ಐಲೈನರ್ ಆಗಿರ್ಬೋದು ಬೊಟ್ಟೆಲ್ಲ ಹಾಕುದು. ತೋರಿಸ್ತೇನೆ ಈಗ ಕಪ್ ಪಾಟ್ ಹೇಗುಂಟಂತ. ಬ್ರೌನ್ ಕಲರ್ ಪಾಟ್, ಹೊರಗೆ ಬ್ಲೂ ಮತ್ತು ರೆಡ್ ಕಲರಲ್ಲಿ ಪೇಂಟ್ ಹಾಕಿದ್ದೇನೆ ಇವಾಗ ಅಷ್ಟೇ. ಇನ್ನು ಅದಕ್ಕೆ ಸ್ವಲ್ಪ ಡಿಸೈನ್ ಡಿಸೈನ್ ಎಲ್ಲ ಹಾಕ್ಲಿಕ್ಕೆ ಮಾಡಲಿಕ್ಕೆ ಉಂಟು. ಹೇಗೆಲ್ಲ ಮಾಡ್ತೇನೆ ಅಂತ ತೋರಿಸ್ತೇನೆ ನಿಮಗೆ. ನನಗೆ ಸಹ ಡಿಸೈನ್ ಎಲ್ಲ ಗೊತ್ತಿಲ್ಲ, ಆದರೆ ಸುಮ್ಮನೆ ಇದು ಎಂತ ಯೂಟ್ಯೂಬಲ್ಲೆಲ್ಲ ನೋಡಿ ಸ್ವಲ್ಪ ಡಿಸೈನ್ ಎಲ್ಲ ಮಾಡಿ ಹಾಕುವ ಅಂತ ನೋಡಿ, ಸ್ವಲ್ಪ ಗ್ರ್ಯಾಂಡ್ ಆಗಿರಲಿ ಅಂತ. ಬ್ಲೂ ಆ್ಯಂಡ್ ರೆಡ್ ಕಲರ್ ಕೊಟ್ಟದ್ದು. ರೆಡ್ ಕಲರ್ ಸ್ವಲ್ಪ ಲೈಟಾಗಿ ಬಂದಿದೆ, ಅದಂದರೆ ಪಾಟ್ ಕಲರ್ ಒಂಥರ ಬ್ರೌನಿಶ್ ಆಗಿ ಉಂಟಲ್ಲ, ಹಾಗೆ ರೆಡ್ಡಲ್ಲಿ ಬಂದಿದೆ. ಷಷ್ಠಿ ಸಿದ್ದಲ್ಲಿ ನನ್ನ ಜೊತೆ ಪೇಂಟಿಂಗ್ ಮಾಡಲಿಕ್ಕೆ ರೆಡ್ ಕಲರ್ ಬಾಕ್ಸಲ್ಲಿ ಇದ್ದದ್ದು ಕೊಟ್ಟಾಯಿತು. ಇದರಲ್ಲಿ ಸ್ವಲ್ಪ ವೈಟ್ ಇದ್ದು ಸ್ವಲ್ಪ ಡಿಸೈನ್ ಕೊಡಬೇಕಂತ ಯೋಚನೆ ಮಾಡೋದು, ನೋಡಬೇಕು ಹೇಗೆಲ್ಲ ಆಗ್ತದೆ ಅಂತ ನಾನು ನಿಮಗೆ ತೋರಿಸ್ತೇನೆ. ಡಿಸೈನ್ ಆಗಿದೆ ಅಂತ ಸಹ ತೋರಿಸ್ತೇನೆ. ಮತ್ತು ನಾಳೆ ಫಂಕ್ಷನ್ ಉಂಟಲ್ಲ, ನನಗೆ ಹೋಗ್ಲಿಕ್ಕೆ ಆಗೋದಿಲ್ಲ. ನನಗೊಂದು ಸಣ್ಣ ಇಂಟರ್ವ್ಯೂ ಉಂಟು, ಜಾಬಿದ್ದೆ ಅಪ್ಲೈ ಮಾಡಿದ್ದೆ. ನೆಕ್ಸ್ಟ್ ಹೇಳ್ತೇನೆ ಎಂತ ಅಂತ ಮ್ಯಾಟರ್ ಎಲ್ಲ. ಈಗ ಜ್ಯುವೆಲರಿದಕ್ಕೆ ಹೋಗ್ತಿದ್ದೇನೆ, ಆದರೂ ಸಹ ಒಂದು ಇಂಟರ್ವ್ಯೂ ಕೊಡುವ ಅಂತ ನೋಡುವ ಎಂತೆಲ್ಲ ಆಗ್ತದೆ ಅಂತ. ಅದು ಬಿಡಿ, ನಾಳೆದ್ದು ಫಂಕ್ಷನ್ ಇದೆಲ್ಲ ತೋರಿಸ್ತೇನೆ ಹೇಗೆಲ್ಲ ಉಂಟಂತ. ಅಕ್ಕನ ಹತ್ರ ವೀಡಿಯೋ ಎಲ್ಲ ಮಾಡಲಿಕ್ಕೆ ಹೇಳಿದ್ದೇನೆ.
ನೋಡಿ ಚಿಕ್ಕಿ ನೋಡಿ ರೆಡಿ ಮಾಡ್ತಿದ್ದಾರೆ ಫೋಟೋನ್ನು.
ವಿಡಿಯೋ ಸರಿ ಬಂದಿದೆ ಉಂಟು ಬಬ್ಲು.
ಹ್ಮ್.
ಅರೆ ಕಮ್ಮಿ ಎಲ್ಲ ಎಲ್ಲಿದೆ?
ಏಸೊತ್ತು ತೀರ್ಕೊಂಡು ರೊಕ್ಕ
ಹ್ಮ್
ಏಸೊತ್ತು ತೀರ್ಕೊಂಡು
ದೂರಿಂದ ಚೂರು ಮಾಡು, ಅಲ್ಲ ಕಾಣು.
ಸ್ವಲ್ಪ ಪಾಟ್ ತೋರ್ತಲ್ಲ. ಹಾಂ, ಮೊಬೈಲ್ ಬೇಕ್ರೆ
ಹ್ಮ್ ಹ್ಮ್ ಕೊಡು.
ಇದ್ದಾರೆ. ಲಾಗ್
ಎಂತ ಇದು?
ಲಾಗ್
ಲಾಗ್ ಇಲ್ಲ, ಒಮ್ಮೆ ಕೊಡು, ಒಮ್ಮೆ ಕೊಟ್ಟು ಬಾ, ಕಟ್ ಮಾಡು.
ಲಾಗ್ ಆಫ್ ಮಾಡು.
ನಾಳಿದ್ದಕ್ಕೆ ಪಾಟ್ ರೆಡಿ ಆಗ್ತಾ ಉಂಟು. ಎಂತ ಆಗ್ತದೆ ಗೊತ್ತಿಲ್ಲ. ಅಂದರೆ ಈ ಬ್ರಷ್ ಸಹ ಸರಿ ಇಲ್ಲ ಅಂತ. ಇದು ಬ್ರಷ್ ಅಂದರೆ ಶಾರ್ಪ್ ಆಗಿರಬೇಕಲ್ಲ, ಇದು ಸ್ವಲ್ಪ ಬಿಡಿ ಬಿಡಿಯಾಗಿದೆ. ಅಂದರೆ ಪೇಂಟ್ ಎಲ್ಲ ಯೂಸ್ ಮಾಡ್ತಿದ್ಲ ಇದ್ವ್ಯಾ, ಹಾಗೆ ಬಿಡಿ ಬಿಡಿಯಾಗಿದೆ. ಯೂಸ್ ಮಾಡಲಿಕ್ಕೆ ಕಷ್ಟ ಕೂಡ ಕಷ್ಟ ಆಗ್ತಾ ಉಂಟು, ಡಿಸೈನ್ ಮಾಡಲಿಕ್ಕೆ ಸಹ ಆಗ್ತಿಲ್ಲ. ನೋಡುವ ಎಂತ ಆಗ್ತದೆ ಅಂತ. ಎಲ್ಲ ರೆಡಿ ಆದಮೇಲೆ ಸಹ ತೋರಿಸ್ತೇನೆ ನಿಮಗೆ ಹೇಗೆಲ್ಲ ಆಗ್ತದೆ ಅಂತ. ಸಾಕು ಬಾಬಿ. ಅಲ್ಲ, ಇದು ಉಂಟ ಬಾಬಿ ಅಂತ ರೆಡಿ. ನೋಡುವ ಎಂತ ಆಗ್ತದೆ ಅಂತ, ಹೇಗೆ ಮಾಡುದಂತ ಸಹ ಗೊತ್ತಾಗ್ತಿಲ್ಲ. ಈ ಬ್ರಷ್ ಎಲ್ಲ ಬಿಡಿ ಬಿಡಿಯಾಗಿದೆ ಅಲ್ವಾ ಬಾಬಿ?
ಹ್ಞೂ.
ಆರ್ಟಿಸ್ಟ್ ಇಲ್ಲ ಇಲ್ಲ, ಎಂತ ಸಹ ಗೊತ್ತಿಲ್ಲ, ಸುಮ್ಮನೆ ಬಿಡಿ ಬಿಡಿ.
ನನ್ನ ಚಿಕ್ಕಿ ಆರ್ಟಿಸ್ಟ್ ಅಂತೆ.
ಹ್ಞೂ ಬಾಬಿ, ನಾಳೆ ಎಕ್ಸಾಮ್ ಅಲ್ವಾ? ಓದಿ ಆಯ್ತಾ?
ಹಾಂ.
ಓದಿ ಆಯ್ತಾ ನಿಂದು
ಹ್ಞೂ.
ಎಕ್ಸಾಮಿಗೆ?
ಹ್ಞೂ.
ಪ್ರಿಪೇರ್ ಆಗಿದೆಯಾ?
ಹ್ಞೂ.
ನಿಮ್ಮ ಇಂಥವ ಹೌದಂತ ಹೇಳ್ಬೇಕಪ್ಪ ಧೈರ್ಯದಲ್ಲಿ.
ಹಾಂ
ಪ್ರಿಪೇರ್ ಆಗಿದೆಯಾ?
ಹಾಂ. ನೋಡಿ ಫ್ರೆಂಡ್ಸ್, ನನ್ನ ಕಲರ್ ಬ್ಯಾಗ್. ಅದರಲ್ಲಿ ಇದ್ದದ್ದು ಪೇಂಟ್ ಅದನ್ನು ತೆಗೆದು
ಮಾತಾಡು, ಒಮ್ಮೆ ಹೇಳೆಂತ.
ಲಾಸ್ಟಿಗೆ ಎಂತಾಗ್ತದೆ ಏನು ಅಲ್ಲ ಚಿಕ್ಕಿ?
ಹ್ಞೂ ಚಂದ ಆಗ್ಬೋದಾ ಆಗ್ಲಿಕ್ಕಿಲ್ವಾ? ನೀ ಹೇಳು ನಿನ್ನ ಎಕ್ಸ್ಪೆಕ್ಟೇಷನ್.
ಹಾಂ, ಚಂದ ಆಗ್ಬೋದು. ಔಚ್.
ನೀನೆಂತ ಹೇಗೆ ಎಕ್ಸೈಟ್ ಆಗಿದ್ದೀಯಾ ನನ್ನ ಪೇಂಟಿಂಗಿಗೆ?
ಹ್ಞೂ.
ಇದು ಸಾಕಾಯ್ತು.
ಕಳ್ಳ ಕೃಷ್ಣ ರೆಡಿಯಾಗಿದ್ದಾನಲ್ಲ, ನಮ್ಮ ಕೃಷ್ಣ ಸಹ ರೆಡಿಯಾಗಿದ್ದಾನೆ. ನಾಳೆ ನೋಡಲಿಕ್ಕೆ ಬಾಕಿ ಅಲ್ವಾ, ವೀಡಿಯೋ ಎಲ್ಲ ಮಾಡಲಿಕ್ಕೆ ಇರ್ತೇನೆ.
ಹ್ಞೂ ಹೌದು, ನನಗೆ ಸ್ಕೂಲ್ ಉಂಟಲ್ವಾ, ನನಗೆ ಮೂರು ಗಂಟೆಗೆ ಹೋಗ್ಬೋದು.
ಹೌದು, ನನಗೆ ಇಂಟರ್ವ್ಯೂ ನನಗೆ ಇಂಟರ್ವ್ಯೂ ಉಂಟು, ಅದಾಗಿ ಬರ್ತೇನೆ ನಾನು.
ಶಾ ಕೈ ಅಡ್ಡ ಬಂತು.
ಡಿಂಗಿರ್ ಟಿಕ್ಕ ಡಿಂಗಿರ್ ಟಿಕ್ಕ.
ಝೂಮ್ ಮಾಡೋಕ್ಕೆ ಇದು ಮಡ್ಕನ ತೋರಿಸಿ, ಝೂಮ್ ಮಾಡಿ.
ನೆಕ್ಸ್ಟ್ ಯಾವ ಕಲರ್ ಕೊಡಬೇಕು ಬಾಬಿ? ಬ್ಲೂ ಆಗ್ಬೋದಾ? ಬ್ಲೂ ಅನ್ನು ಹೀಗೀಗೆ ಹಾಕುವನಾ?
ಬೇಡ, ಇದಾಗ್ಬೋದು ನೋಡಿ, ಇದಾಗ್ಬೋದಲ್ಲ,
ಡಾರ್ಕ್ ಗ್ರೀನ್ ಚಂದ ಕಾಣ್ಬೋದಾ? ಈ ಕಲರ್ ಆದರೆ ಕಾಣುದಿಲ್ಲ.
ಗೊತ್ತಿಲ್ಲ.
ಈ ಕಲರ್ ಎಲ್ಲೋ ಎಲ್ಲ ಹಾಕುವಲ್ಲ, ಎಲ್ಲೋ ಹಾಕುವ.
ಹ್ಞೂ ಹ್ಞೂ
ನಮಗೆ ಪ್ಲ್ಯಾನಿಂಗ್ ಎಂತಿಲ್ಲ, ಅದು ಹಾಕುವಲ್ಲ ಒಂದು.
ಕ್ಯಾ ನೋಡಿ ಫ್ರೆಂಡ್ಸ್,
ಎಂತ ಮಾಡ್ತಾರಲ್ಲ
ಮಡಕಲ್ಲ ಹೀಗೆ ನಡೆಯುತ್ತೆ. ತೆಗಿತೀನಿ. ಇಲ್ಲಿ ಸ್ಮೈಲ್ ಮಾಡಿ, ಅದನ್ನು ಹಿಡ್ಕೊಂಡು ಅದನ್ನು ಹಿಡ್ಕೊಂಡು.
ಇಲ್ಲ. ಪಾಟ್ ಎಲ್ಲ ರೆಡಿ ಆಯಿತು ನೋಡಿ. ಸ್ವಲ್ಪ ಡಿಸೈನ್ ಎಲ್ಲ ಮಾಡಿದ್ದೇನೆ. ಕತ್ಲಾಯ್ತಲ್ಲ, ಇನ್ನು ಮಲಗುದು. ನಾಳೆ ಮಾರ್ನಿಂಗ್ ವೀಡಿಯೋದಲ್ಲಿ ಸಿಗ್ತೇನೆ.
ಬುಲ್ಲ ಕಿಚ್ಚನ ಬುಲ್ಲ ಕಿಚ್ಚನ ಬುಲ್ಲ ಕಿಚ್ಚನ ಕೃಷ್ಣ ಬುಲ್ಲ.
ಅದೇ ವಿಸ್ಮಿತ ಅವಳು ಮೊಗ್ಗು. ಹಾ, ಅಲ್ಲಿ
ಯಾರು ನಿಶ್ಮಿತಾ? ಇವಳು ಎಲ್ಲಿದ್ದಾಳೆ?
ಹೂ ಮಾಡು ಮಾಡು ನಾ ಬುಳ್ಳ ಹೂ ಮಾಡು ಹೂ.
ರಾಧೆ ಎಲ್ಲಿದ್ದಾಳೆ? ಕೃಷ್ಣ, ನಮ್ಮ ಕೃಷ್ಣ ರಾಧೆ ಎಲ್ಲಿದ್ದಾಳೆ? ನಾಚಿಕೆ ಆಗ್ತಾ ಉಂಟಾ?
ಮೋಹನ ಮಾಯ ಮುರಳೀಧರ.
ಅಯ್ಯೋ.
ಬಾ ಬಾ. ಆ. ಅಲ್ಲಿ ಹೋಗು ನೀನು.
ಬಾ ಬಾ.
ಬನ್ನಿ ಬನ್ನಿ.
ಏ, ಚೂರು ಮುಂದೋಗಿ ಬರ್ತದೆ.
ಇಲ್ಲಿ.
ಹೋದಾ?
ಪಾಪ ಮೂರೇ ನೋಡತ್ ಮೊಗ್ಗು ಏಳೆಂದು ಗುದ್ದಿ ಬಚ್ಚಡ ಇವಳಿ. ಅಯ್ಯೋ ಬಂದನೆ ಪಾಪ.
ಬಾ. ಮತ್ತವಲ್ಲ ನಿತ್ತ.
ಅವ ಈ ಸಾಂಗ್ ಜನ ಎಲ್ಲ ನೋಡಿ ಅತಿ ಒಂಥರ ಆತು ಜನ ಗಮ್ಮತ್ತಲ್ಲ.
ಅಯ್ಯ,
ದನಿ.
ಅದು ಝೂಮ್ ಮಾಡ್ತಾರೆ,
ಅದು ಅವ್ರಿಗೆ ಖುಷಿ ಆಯ್ತು ಅದಕ್ಕೆ. ಖುಷಿ ಆದರ ಮಾತ್ರ ಹಂಗೆ.
ಅದು ವಿಡಿಯೋ ಮಾಡ್ತಾರೆ.
ಇವನ ಅಲ್ವಿಕನ ನಮ್ಮ ಮೊಗ್ಗು.
ನಾ ಬಂದ.
ಅಯ್ಯೋ ಚೂರು ಬಂದಂಡೆ
ಬಂದನೆ ಪಾಪನೆ.
ಬಂದನೆ.
ಬರ್ತದಂತ ಕಷ್ಟ.
ಯಾರು ಬರ್ಲಿಲ್ಲ ಬೂಳ್ಬುತ್ತ.
ಹ್ಮ್, ಅವ್ರಿಗೆ ಖುಷಿ ಆಯ್ತು.
ಚೂರು ಬಂದ್ರು ಬಂದೆ.
ಅದು ಚೂರು ತತ್ತಿ ಸ್ಟಾಪ್.
ನಾನು ಈಗ ಹೇಳ್ದ ಅವನೊಟ್ಟಿಗೆ.
ಇಲ್ಲ ಮಾರೈತಿ, ಅದು ರೆಕಾರ್ಡ್ ಆಗುನು
ಟಿವಿನೇ
ರೇಖಾದ.
ಅದು ಫಸ್ಟ್ ನೋಡ್ತೀವಿ.
ಯಾರದು?
ಅವ ಈ ಜನ ಪೂರ ನೋಡಿ ಅತಿ ಏನೆಲ್ಲ ಆಯ್ತು ಸಣ್ಣ ಗೊತ್ತಿಲ್ಲಲ್ಲ ಅಷ್ಟು ಜನ ನೋಡಿದೆ ನೋಡು ಬಂದನೆ.
ಚೂರು ಮುಟ್ಟೆ ಇದ್ದಾರೆ ಗ್ಯಾರಂಟಿ.
ಅಲ್ಲಿ ನಾನು
ನಂಗೆ ಗೊತ್ತ, ಅದೇ ಗೊತ್ತೇ ಆಗಲ್ಲ.
ನಂಗೆ ಗೊತ್ತಿಲ್ಲನೆ. ಝೂಮ್ ಮಾಡ್ದೆ ನಗೆ ಮಾಡ್ದೆ ನೋಡು. ಜೊಲ್ಲರಿತರಣ್ಣೆ.
ಅಕ್ಕದಂಗೆ ಅದು ಸಂತೆ ಆತು ಟಾಪ್ ಮಾಡ್ದ ಬರ್ಲ.
ಅಸ್ಸಕ್ಕೆ ಮುಗ್ದ ಮಾರಿಗಳು.
ಅವಳು ಸಂತೆದೋಳು ಮಾಡ್ದ ಇಲ್ಲಿ.
ಇಲ್ಲ ರೆಕಾರ್ಡ್ ಆಗೋಣ ಹೆಂಗೆ ತೆತ್ತೆ.
ಅವಳ.
ಶಕ್ತಿ ವೇದಿಕೆ ಮೇಲೆ ಪ್ರತ್ಯಕ್ಷವಾಗಿ ಕಂಡ್ರೆ, ಇನ್ನೊಂದು ಶಕ್ತಿ ವೇದಿಕೆಯ ಮುಂಭಾಗದಲ್ಲಿ ನಿಂತು ಇವರನ್ನ ಛಾಯಾಚಿತ್ರಗೊಳಿಸುವಂತಹ ಕೆಲಸವನ್ನ ಮಾಡ್ತಾ ಇರುತ್ತೆ. ಅದು ತಂದೆ ಅನ್ನುವ ಶಕ್ತಿ, ತಾಯಿ ಅನ್ನೋ ಶಕ್ತಿ ಜೊತೆ ತಂದೆ ಅನ್ನೋ ಶಕ್ತಿ ಜೊತೆಯಾದಾಗ ಈ ಮುದ್ದು ಕೃಷ್ಣರ ವೇಷ ವೇದಿಕೆ ಮೇಲೆ ಪ್ರಸ್ತುತ ಆಗುತ್ತೆ. ಹಾಗಾಗಿ ನಮ್ಮೆಲ್ಲ ಪುಟಾಣಿಗಳಿಗೆ ಹಾಗೂ ಯಶೋದೆಯರಿಗೆ ಪ್ರೀತಿಯ ನಮನಗಳನ್ನ ಸಲ್ಲಿಸ್ತಾ ವೇದಿಕೆ ಮೇಲೆ ನಮ್ಮ ಮುಳಿಯದ ಎಲ್ಲ ಸಿಬ್ಬಂದಿಗಳನ್ನ ಆಹ್ವಾನಿಸ್ತಾ ಇದ್ದೇವೆ. ನಮ್ಮೊಟ್ಟಿಗೂ ಸುಧೀರರು ಉಲ್ಲೇರು, ಲೋಹಿತರು ಉಲ್ಲೇರು, ಮಾತಿರ್ಲ ಉಲ್ಲೇರು. ದದೀದ್ ಚಾವಡಿದ ಮಿತ್ತು ಬತ್ತದ ಜೋಕ್ಲಿಗ್ ನೆಂಪುದ ಕಾಣಿಕೆದೊಟ್ಟುಗೂ ಪ್ರಮಾಣ ಪತ್ರ ಕೊರಡು ಪನ್ಪುನಂಚಿನ ಬಿನ್ನಯ ಮಲ್ತೊಂದುಲ್ಲ. ಹಾರ್ವಿಕ್, ಚಾರ್ವಿಕ್ ಅಂಡ್ ಹಾರ್ವಿಕ್ ಅಂಡ್ ನೆಕ್ಸ್ಟ್ ಸಾತ್ವಿಕ್. ಸೊ ಪ್ರಾಸಪದಗಳೆಲ್ಲ ಜೊತೆಯಾಗ್ತಾ ಇವೆ. ಸಾತ್ವಿಕ್, ನಯನಿಕಾ, ರಾಧ್ಯ ಆರ್ಜೆ ತಯಾರಾಗಿರಿ.
ಕೃಷ್ಣ ಎಂತ ಮಾಡ್ತೀರಿ ಎಂತ ಮಾಡ್ತೀರಿ?
ಸ್ಪರ್ಧೆ ಸಂಖ್ಯೆ ಮೂವತ್ತ ಎರಡು ಕೃಷಿಲ್ ಭಂಡಾರಿ ತಯಾರಾಗಿರಿ.
ವಾ, ನಮ್ಮ ಕೃಷ್ಣ, ನಮ್ಮ ಕೃಷ್ಣ, ನಮ್ಮದು ನಮ್ಮ ಕಳ್ಳ ಕೃಷ್ಣ ನೋಡಿ, ನಮ್ಮ ಕಳ್ಳ ಕೃಷ್ಣಂದು ಇದೆಲ್ಲ ಆಯ್ತು, ಪ್ರೋಗ್ರಾಮ್ ಎಲ್ಲ ಆಯ್ತು, ಈಗ ಹೊರಟದ್ದು ಅಲ್ಲ ಬಂಗಾರಿ ಅಲ್ವಾ? ಅವ್ವ. ಪಾಪ ಅದು ಸ್ವಲ್ಪ ಸಾಂಗ್ ಸಹ ಶಾರ್ಟ್ ಆಯ್ತು ಹಾಗೆ. ಮತ್ತೆ ಎಂತರ ಮತ್ತೆಂತ
ಮತ್ತೆ ಅವನು ಬರ್ಲಿಲ್ಲ. ಸೊ
ಚೂರು ಚೂರು ಸಾಂಗ್ ಸ್ವಲ್ಪ ಮುಂದೆ ಇರ್ತಿದ್ರೆ ಅವನು ಗ್ಯಾರಂಟಿ ಬರ್ತಿದ್ದ, ಗ್ಯಾರಂಟಿ ಬರ್ತಿದ್ದ. ಫಸ್ಟ್ ಪ್ರೈಸ್ ಆಯ್ತು, ಪರವಾಗಿಲ್ಲ. ಇಷ್ಟು ಈ ಸಣ್ಣ ಸೆವೆನ್ ಮಂತಿನ ಸ್ಟಾರ್ಟ್, ಸೆವೆನ್ ಮಂತ್ ಸ್ಟಾರ್ಟ್ ಆದಷ್ಟೇ ಅಲ್ಲ, ಸ್ಟಾರ್ಟ್ ಆದ ಸೆವೆನ್ ಮಂತ್ ಸ್ಟಾರ್ಟ್ ಆದದಷ್ಟೇ.
ಹ್ಮ್ ಆದದಷ್ಟೇ,
ಆದರೆ ಸಹ ಅಷ್ಟು ಇದು ಮಾಡಿದಲ್ಲ ಪಾಪ, ಸ್ಟೇಜ್ಗೆಲ್ಲ ಭಯ ಪಡಲಿಲ್ಲ ಅಲ್ಲ. ಇಲ್ಲದ್ರೆ ಕೆಲವು ಮಕ್ಕಳೆಲ್ಲ ಕೂಗ್ತಾರಲ್ಲ, ಹಾಗೆಲ್ಲ ಮಾಡಲಿಲ್ಲ.
ಹೋಗ್ಲಿಲ್ಲ.
ಗುಡ್ಡಾಗಿದೆ, ಗುಡ್ಡು ಬಂಗಾರಲ್ವಾ, ಗುಡ್ಡು. ಹಾಗೆ ಇವತ್ತಿನ ಲಾಗ್ ಇಲ್ಲಿಗೆ ಎಂಡ್ ಮಾಡುವನ ಮಾಡುವಲ್ಲ? ಹಾಂ, ಆಗ್ತು ಬರ್ರೆ
ಜೋರು
ಜೋರು ಇನ್ನಿಲ್ಲ.
ಇನ್ನಿಲ್ಲ.
ಇವತ್ತಿನ ಲಾಗ್ ಭಾರಿ ಖುಷಿ ಆಯಿತು ಮಾರ್ರೆ. ಮತ್ತು ಜನ ಸಹ ರಶ್ ಇತ್ತಲ್ಲ, ರಶ್ ಸಹ ಇತ್ತು. ನನ್ನ ಇಂಟರ್ವ್ಯೂ ಸಹ ಆಯಿತು. ಬೇಗ ಬಂದು ಇಂಟರ್ವ್ಯೂ ಎಲ್ಲ ಇಂಟರ್ವ್ಯೂ ಎಲ್ಲ ಬೇಗ ಆಗಿ ಬಂದು ನಾನು ಇದು ಪ್ರೋಗ್ರಾಮಿಗೆ ಹೋದೆ. ಮುಳಿಯದಲ್ಲಿ ಇದ್ದದ್ದು, ಬೆಳ್ತಂಗಡಿ ಮುಳಿಯದಲ್ಲಿ ಕೃಷ್ಣಂದು ವೇಷ ಎಲ್ಲ ಇತ್ತು. ನಾವು ವೀಡಿಯೋ ಎಲ್ಲ ಹಾಕಿದ್ದೇನೆ ನೋಡಿ ಆಯಿತಾ, ತಪ್ಪದೆ ನೋಡಿ. ಮತ್ತೆ ಮತ್ತೆಂತ ಇನ್ನು ಇನ್ನೊಂದು ಸಲ ಯಾವುದಾದ್ರೂ ಫಂಕ್ಷನ್ ಇದ್ದಾಗ ಆ ಲಾಗಲ್ಲಿ ನಾನು ನಿಮ್ಗೆ ಸಿಗ್ತೇನೆ. ಅಲ್ಲಿವರೆಗೆ take care, bye bye.
Bye bye.